ಬಿಳೆ ಕೂದಲು ಅತ್ಯಂತ ಸಾಮಾನ್ಯವಾಗಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಇವತ್ತು ಕಾಡ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ತಲೆ ಕೂದಲು ಬೆಳ್ಳಗಾಗ್ತಕ್ಕಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಈಗೀಗಂತೂ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ 6 ವರ್ಷ 8 ವರ್ಷ ಮಕ್ಕಳಲ್ಲೆಲ್ಲ ನಾವು ನೋಡ್ತಾ ಇದ್ದೀವಿ ತಲೆ ಕೂದಲು ಆಲ್ರೆಡಿ ಬೆಳ್ಳಗಾಗ್ತಾ ಬರ್ತಾ ಇದೆ ಅಂತ ಹೇಳಿ ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬರ್ತಾ ಇರ್ತಾರೆ. ಈ ಒಂದು ಪ್ರತಿಯೊಬ್ಬರಲ್ಲಿ ಇರ್ತಕ್ಕಂಥ ಸಮಸ್ಯೆ ಆಗಿರೋದ್ರಿಂದ ಇದನ್ನು ಯಾವ ಮಟ್ಟಕ್ಕೆ ಜನ ಬೇರೆಯವರು ದುರುಪಯೋಗ ಪಡಿಸ್ಕೊತಾರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಅಂದರೆ, ನಿಮ್ಮ ತಲೆ ಕೂದಲು ಬೆಳ್ಳಗಾಗ್ತಾ ಇದೆಯಾ, ಇದಕ್ಕೆ ಈ ಎಣ್ಣೆ ಹಚ್ಚಿ 4 ದಿವಸದಲ್ಲಿ ನಿಮ್ಮ ಕೂದಲು ಕಪ್ಪಗಾಗ್ಬಿಡುತ್ತೆ, ಬೆಳ್ಳಗಿರೋ ಕೂದಲು ಕಪ್ಪಗಾಗ್ಬಿಡುತ್ತೆ, ನೀವು ಈ ಬೀಜವನ್ನು ತಿನ್ನಿ, ಈ ಹಣ್ಣನ್ನು ತಿನ್ನಿ, ನಿಮ್ಮ ತಲೆ ಕೂದಲು ಬೆಳ್ಳಗಾಗ್ಬಿಡುತ್ತೆ, ಅದ್ರ ಜೊತೆಗೆ ಈ ಸಪ್ಲಿಮೆಂಟ್ಸನ್ನು ತಗೊಳ್ಳಿ, ಈ ವಿಟಮಿನ್ ಇರ್ತಕ್ಕಂಥ ಸಪ್ಲಿಮೆಂಟ್ಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಅನೇಕ ಸುಳ್ಳು ಸುಳ್ಳು ಮಾಹಿತಿ ಕೊಡ್ತಾ ಇರ್ತಕ್ಕಂಥ ಅನೇಕ ವೀಡಿಯೋಗಳು ಈ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಇವತ್ತು ನೋಡ್ತಾ ಇದ್ವಿ. ಯಾಕಂದರೆ ಇದು ಪ್ರತಿಯೊಬ್ಬರನ್ನು ಕಾಡ್ತಿರ್ತಕ್ಕಂಥ ಸಮಸ್ಯೆ, ತಲೆ ಕೂದಲು ಬೆಳಗಾಗ್ತಾ ಇರ್ತಕ್ಕಂಥದ್ದು. ಸರಿ, ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನತಕ್ಕಂಥದ್ದನ್ನು ನೋಡೋಣಂತೆ. ಮೊದಲನೇದಾಗಿ ಈ ಕಪ್ಪಾಗತಕ್ಕ ನಮ್ಮ ತಲೆ ಕೂದಲು ಕಪ್ಪಿರಲಿಕ್ಕೆ ಕಾರಣ ಏನು ಅಂತ ನೋಡೋಣಂತೆ. ನೋಡಿ, ಈಗ ನಮ್ಮ ತಲೆ ಕೂದಲು ಬೆಳೀತಕ್ಕಂಥದ್ದು ಹೇರ್ ಫಾಲಿಕಲ್ ಅಂತ ಹೇಳ್ತೀವಿ. ಅಂದರೆ ಚರ್ಮದಲ್ಲಿ ಇರ್ತಕ್ಕಂಥ ಒಂದು ಭಾಗ ಇದು, ಈ ಭಾಗ ಇದೆಯಲ್ಲ, ಈ ಕೆಳಗಡೆ ಕೂದಲಿಂದ ಕೆಳಗಡೆ ಇರ್ತಕ್ಕಂಥ ಒಂದು ಭಾಗ ಹೇರ್ ಫಾಲಿಕಲ್ ಅಂತಕ್ಕಂಥದ್ದು. ಇದು ಚರ್ಮದ ಒಳಗಡೆ ಇರ್ತಕ್ಕಂಥ ಭಾಗ. ಈ ಒಂದು ಹೇರ್ ಫಾಲಿಕಲ್ನಲ್ಲಿ ಕೂದಲು ಬೆಳೆಯುತ್ತೆ. ಈ ಕೂದಲು ಬೆಳೆಯೋದ್ರ ಜೊತೆ ಜೊತೆಯಲ್ಲಿ ಈ ಭಾಗದಲ್ಲಿ ಹೇರ್ ಫಾಲಿಕಲ್ನಲ್ಲಿ ಮೆಲನೋಸೈಟ್ಸ್ ಅಂತಕ್ಕಂಥ ಒಂದಿಷ್ಟು ಸೆಲ್ಸ್ ಕೂಡ ಉತ್ಪತ್ತಿ ಆಗುತ್ತೆ. ನೋಡಿ, ಇದು ಕೂದಲು, ಅದ್ರ ಕೆಳಭಾಗದಲ್ಲಿ ಇರ್ತಕ್ಕಂಥ ಕೆಲವು ಚಿಕ್ಕ ಚಿಕ್ಕ ಸೆಲ್ಸ್ಗಳು, ಇವನ್ನ ಮೆಲನೋಸೈಟ್ಸ್ ಅಂತ ಕರಿತೀವಿ. ಕೂದಲು ಈ ಹೇರ್ ಫಾಲಿಕಲ್ನಲ್ಲಿ ಬೆಳೀತತೆ, ಅದ್ರ ಜೊತೆಗೆ ಮೆಲನೋಸೈಟ್ಸ್ ಸೆಲ್ಸ್ ಕೂಡ ಈ ಒಂದು ಹೇರ್ ಫಾಲಿಕಲಿಂದ ಬೆಳೀತಾ ಇರ್ತತೆ. ಈ ಮೆಲನೋಸೈಟ್ಸ್ ಅಂತ ಸೆಲ್ಸ್ ಏನಿರ್ತಾವಲ್ಲ, ಈ ಸೆಲ್ಸ್ನಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಒಂದು ಬಣ್ಣ, ಕಪ್ಪು ಬಣ್ಣ, ಅದನ್ನ ಮೆಲನಿನ್ ಅಂತ ಕರಿತೀವಿ. ಈ ಸೆಲ್ಸ್ ಕೆಳಭಾಗದಲ್ಲಿ, ಕೂದಲಿನ ಕೆಳಭಾಗದಲ್ಲಿ ಇರ್ತಕ್ಕಂಥ ಒಂದು ಸೆಲ್ಸು ಈ ಕಪ್ಪು ಬಣ್ಣವನ್ನು ಉತ್ಪತ್ತಿ ಮಾಡುತ್ತೆ, ಅದನ್ನೇ ಮೆಲನಿನ್ ಅಂತ ಕರಿತೀವಿ ನಾವು. ಸೊ ಈ ಒಂದು ಮೆಲನಿನ್ ಅಂತಕ್ಕಂಥದ್ದು ಕಪ್ಪು ಇರೋದ್ರಿಂದ, ತುಂಬ ಡಾರ್ಕ್ ಬ್ಲ್ಯಾಕ್ ಇರೋದ್ರಿಂದ ನಮ್ಮ ತಲೆ ಕೂದಲು ಕಪ್ಪಿರಲಿಕ್ಕೆ ಕಾರಣ ಆಗುತ್ತೆ. ಸರಿ, ಏನಾಗುತ್ತೆ, ನಮ್ಮ ವಯಸ್ಸು ಬಂದುಬಿಟ್ಟು 40 ವರ್ಷದ ಒಳಗಡೆ ಇದ್ದಂಥ ಸಮಯದಲ್ಲಿ ಈ ಒಂದು ಮೆಲನೋಸೈಟ್ಸ್ ಉತ್ಪತ್ತಿ ನಾರ್ಮಲಾಗಿ ಆಗ್ತಿರ್ತದೆ. ಪ್ರತಿದಿನ ಈ ಒಂದು ಮೆಲನೋಸೈಟ್ಸ್ ಉತ್ಪತ್ತಿ ಆಗ್ತಾ ಇರ್ತದೆ. ಮೆಲನೋಸೈಟ್ಸ್ ಉತ್ಪತ್ತಿ ಆಗಿಬಿಟ್ಟು ಈ ಒಂದು ಪಿಗ್ಮೆಂಟ್, ಏನು ಕಪ್ಪು ಬಣ್ಣ ಹೇಳಿದ್ನಲ್ಲ, ಮೆಲನಿನ್ ಪಿಗ್ಮೆಂಟ್ ಕೂಡ ಪ್ರತಿದಿನ ಉತ್ಪತ್ತಿ ಆಗ್ತಾ ಇರ್ತೈತಿ. ಯಾವಾಗ? 40 ವರ್ಷದ ತನಕ, ನಮ್ಮ ಒಂದು ವಯಸ್ಸು 40 ವರ್ಷ ಆಗೋ ತನಕ. ಸರಿ, 40 ವರ್ಷ ಆದ ನಂತರ ಏನಾಗುತ್ತೆ ಅಂತಂದರೆ ಈ ಒಂದು ಸೆಲ್ಸು, ಮೆಲನೋಸೈಟ್ಸ್ ಅಂತ ಸೆಲ್ಸು ಕಡಿಮೆ ಆಗ್ತಾ ಬರ್ತತೆ. ನೋಡಿ, ಇದು ಜಾಸ್ತಿ ಇತ್ತು, ಜಾಸ್ತಿ ಇರೋದ್ರಿಂದ ಜಾಸ್ತಿ ಉತ್ಪತ್ತಿಯಾಗಿ 40 ವರ್ಷದ ಒಳಗಡೆ ಜಾಸ್ತಿ ಮೆಲನಿನ್ ಉತ್ಪತ್ತಿ ಆಗಿಬಿಟ್ಟು ಕೂದಲು ಕಂಪ್ಲೀಟಾಗಿ ಕಪ್ಪಿತ್ತು. ಸೊ ಯಾವಾಗ ಇದು ವಯಸ್ಸಾದ ನಂತರ, ಅಂದರೆ 40 ವರ್ಷದ ನಂತರ ಈ ಒಂದು ಸೆಲ್ಸ್ ಕಮ್ಮಿ ಆಗ್ತಾ ಬರ್ತವೆ. ಮೆಲನೋಸೈಟ್ಸ್ ಅಂತ ಸೆಲ್ಸು ಉದಾಹರಣೆಗೆ 10 ಇರ್ತಕ್ಕಂಥದ್ದು 1 ವರ್ಷ 2 ವರ್ಷದಲ್ಲಿ 9 ಆಗ್ಬೋದು, 8 ಆಗ್ಬೋದು, ನೆಕ್ಸ್ಟ್ 7 ಆಗ್ಬೋದು. ಹೀಗೆ ಕ್ರಮೇಣ ಈ ಒಂದು ಮೆಲನೋಸೈಟ್ಸ್ ಅಂತಕ್ಕಂಥ ಸೆಲ್ಸು, ಕಪ್ಪು ಬಣ್ಣವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಸೆಲ್ಸು ಸಂಖ್ಯೆ ಕಡಿಮೆ ಆಗ್ತಾ ಬರ್ತೈತೆ. ಯಾವಾಗ ಇದ್ರ ಸಂಖ್ಯೆ ಕಮ್ಮಿ ಆಗ್ತಾ ಬರ್ತೈತೋ ಈ ಬ್ಲ್ಯಾಕ್ ಇರೋ ಕಲರು ಚೇಂಜ್ ಆಗ್ತಾ ಹೋಗುತ್ತೆ. ಮೊದಲೇನಾಗುತ್ತೆ, ಗ್ರೇ ಆಗುತ್ತೆ. ಫಸ್ಟು ಸೆಲ್ಸ್ ಕಮ್ಮಿ ಆಗ್ತಿದ್ದ ಹಾಗೆ ಗ್ರೇ ಕಲರ್, ಬಣ್ಣ ಕಡಿಮೆ ಆಗುತ್ತೆ, ಗ್ರೇ ಕಲರ್ ಬ್ಲ್ಯಾಕ್ ಹೋಗಿ ಗ್ರೇ ಆಗ್ತಾ ಬರುತ್ತೆ.
ನೆಕ್ಸ್ಟ್ ಕೆಲವೇ ದಿನಗಳಲ್ಲಿ ಕಂಪ್ಲೀಟಾಗಿ ಈ ಸೆಲ್ಸು ಕಪ್ಪು ಬಣ್ಣವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಮೆಲನೋಸೈಟ್ ಸೆಲ್ಸ್ ಕಂಪ್ಲೀಟಾಗಿ ಯಾವಾಗ ಹೋಗುತ್ತೋ ಅವಾಗ ಕಂಪ್ಲೀಟಾಗಿ ನಮ್ಮ ಹೇರ್ ಕೂದಲು ಬಂದ್ಬಿಟ್ಟು ಬೆಳ್ಳಗಾಗುತ್ತೆ. ನಾರ್ಮಲ್ಲಿ ಇದ್ದಾಗ 40 ವರ್ಷದೊಳಗೆ ಡಾರ್ಕ್ ಬ್ಲ್ಯಾಕ್ ಇರ್ತಕ್ಕಂಥ ಕೂದಲು 40 ವರ್ಷದ ನಂತರ ಕ್ರಮೇಣ ಮೆಲನೋಸೈಟ್ಸ್ ಕಡಿಮೆಯಾಗಿ ಗ್ರೇ ಆಗುತ್ತೆ. ನಂತರ ಒಂದು 50 ವರ್ಷ, 60 ವರ್ಷ ಅಥವಾ 70 ವರ್ಷಕ್ಕೆ ಈ ಕಂಪ್ಲೀಟಾಗಿ ಸೆಲ್ಸ್ ಎಲ್ಲ ಹೋಗಾದ ಮೇಲೆ ಕಪ್ಪು ಬಣ್ಣ ಕಂಪ್ಲೀಟಾಗಿ ಹೋಗ್ಬಿಟ್ಟು ಕೂದಲು ಬೆಳ್ಳಗಾಗ್ತಕ್ಕಂಥದ್ದು. ಇದು ಒಂದು ನಾರ್ಮಲ್ ಆಗಿ ಅಂದರೆ ಪ್ರತಿಯೊಬ್ಬರಲ್ಲೂ ಆಗ್ತಕ್ಕಂಥ ಪ್ರಕ್ರಿಯೆ. ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು. ಈ ಬೆಳ್ಳಗಾಗ್ತಕ್ಕಂಥದ್ದು ಕೆಲವರಲ್ಲಿ 40 ವರ್ಷಕ್ಕಾದರೆ, ಕೆಲವರು ಹೆಲ್ತ್ ತುಂಬ ಚೆನ್ನಾಗಿದ್ದವರಲ್ಲಿ 60 ವರ್ಷ ಅಥವಾ 70 ವರ್ಷ ಆದವರಲ್ಲೂ ಕೂಡ ಕೂದಲು ಕಪ್ಪಾಗಿರ್ತಕ್ಕಂಥ ಅನೇಕ ಪೇಷಂಟ್ಸ್ಗಳನ್ನು ನಾವು ನೋಡ್ತೀವಿ. ಬಟ್ ಕೂದಲು ಕಪ್ಪಿರ್ತಕ್ಕಂಥದ್ದು ಬೆಳ್ಳಗಾಗ್ತಾ ಆಗೋದು it's A normal process, ಅದು ಅಬ್ನಾರ್ಮಲ್ ಅಲ್ಲ, ನಾರ್ಮಲ್ ಪ್ರೊಸೆಸ್. ಬಟ್ ಆದರೆ ಇದು ಅಬ್ನಾರ್ಮಲ್ ಯಾವಾಗ ಅಂತೀವಿ? 40 ವರ್ಷಕ್ಕೆ ಆಗಬೇಕಾಗಿದ್ದು 20 ವರ್ಷಕ್ಕಾಯಿತು, ಹೇಳಿದೆ 7-8 ವರ್ಷ ಮಕ್ಕಳೆಲ್ಲ ಆಯಿತು, ಅವಾಗ ಅದನ್ನು ನಾವು ಅಬ್ನಾರ್ಮಲ್ ಅಂತ ಕರಿತೀವಿ. ಕೂದಲು ಬೆಳ್ಳಗಾಗೋದು 40 ವರ್ಷಕ್ಕಿಂತ ಮುಂಚೆ ಆದರೆ ಅದು ನಾರ್ಮಲ್ ಅಲ್ಲ, ಅದು ಅಬ್ನಾರ್ಮಲ್. ಸರಿ, ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಕೆಲವರು ಹೇಳ್ತಾರೆ ಇಲ್ಲ ಥೈರಾಯ್ಡ್ ಇದ್ದರೆ ತಲೆ ಕೂದಲು ಬೆಳ್ಳಗಾಗ್ಬಿಡುತ್ತೆ ಅಂತಾರೆ. ಕೆಲವರು ಸ್ಟ್ರೆಸ್ ಜಾಸ್ತಿ ಮಾಡ್ಕೊಂಬಿಟ್ರೆ ಕೂದಲು ಬೆಳ್ಳಗಾಗುತ್ತೆ ಅಂತಾರೆ. ಕೆಲವರು ಸ್ಮೋಕಿಂಗ್ ಮಾಡೋದು ತಪ್ಪು, ಬುಕ್ಸಲ್ಲೂ ಅದನ್ನೇ ಮೆನ್ಷನ್ ಮಾಡ್ತಾರೆ, ಸ್ಮೋಕ್ ಮಾಡಿಬಿಟ್ರೆ ತಲೆ ಕೂದಲು ಬೆಳ್ಳಗಾಗುತ್ತೆ ಅಂತ ಹೇಳ್ಬಿಟ್ಟು. ಇದು ಯಾವುದೂ ಸತ್ಯ ಅಲ್ಲ, ಎಲ್ಲ ಸುಳ್ಳು, ಶುದ್ಧ ಸುಳ್ಳು. ಯಾಕಂದರೆ ಥೈರಾಯ್ಡ್ ಇರ್ತಕ್ಕಂಥವ್ರು ಎಷ್ಟೋ ಜನರಲ್ಲಿ ನಾವು ಕೂದಲು ತುಂಬಾ ಕಪ್ಪಾಗಿರ್ತಕ್ಕಂಥದ್ದನ್ನು ನೋಡ್ತೀವಿ. ಹಾಗೆ ಕೂದಲು ಬೆಳ್ಳಗಾಗಿರೋರಲ್ಲಿ ಥೈರಾಯ್ಡ್ ನಾರ್ಮಲ್ ಇರೋರನ್ನು ನೋಡ್ತೀವಿ. ಹಾಗಾಗಿ ಥೈರಾಯ್ಡ್ಗೂ ಅದಕ್ಕೆ ಯಾವುದೊಂದು ಸಂಬಂಧ ಇಲ್ಲ, ಸ್ಟ್ರೆಸ್ಸಿಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಯಾಕಂದರೆ ಪ್ರತಿಯೊಬ್ಬರಲ್ಲೂ ಸ್ಟ್ರೆಸ್ ಅನ್ನೋದು ಇದ್ದೇ ಇರ್ತದೆ. ಮಕ್ಕಳಲ್ಲಿ ಸ್ಟ್ರೆಸ್ ಅನ್ನೋದಿರಲ್ಲ, ಅವರಲ್ಲೂ ಕೂಡ ತಲೆ ಕೂದಲು ಬೆಳಗಾಗ್ತಾ ಇದೆ. ಹಾಗೆ ಸ್ಮೋಕ್ ಮಾಡೋರಲ್ಲೂ ಕೂಡ ಕಪ್ಪಾಗಿರ್ತಕ್ಕಂಥದ್ದು, ಬೆಳ್ಳಗೆ ಸ್ಮೋಕ್ ಮಾಡದೇ ಇದ್ರೂ ಕೂಡ ತಲೆ ಕೂದಲು ಬೆಳಗಾಗಿರ್ತಕ್ಕಂಥ ಅನೇಕ ಪೇಷಂಟ್ಸ್ಗಳಿದ್ದಾವೆ. ಹಾಗಾಗಿ ಈ ಮೂರು ಕಾರಣಗಳಲ್ಲಿ ಯಾವುದೂ ಕೂಡ ತಲೆ ಕೂದಲು ಬೆಳಗಾಗಲಿಕ್ಕೆ ಸಹಾಯ ಮಾಡಲ್ಲ. ಬಟ್ ಆದರೆ ಯಾಕೆ ಮತ್ತು ಹಾಗಿದ್ಮೇಲೆ ಮತ್ತೆ ಯಾಕೆ ನಮಗೆ ಅರ್ಲಿ ಏಜಲ್ಲಿ ಕೂದಲು ಬೆಳ್ಳಗಾಗುತ್ತೆ ಅಂತ ನೋಡೋದಾದರೆ ಈ ಕಾರಣ ಹುಡುಕನಂತೆ. ನಾನು ಹೇಳಿದೆ ಕಪ್ಪು ಕೂದಲು ಕಪ್ಪಿರಲಿಕ್ಕೆ ಕಾರಣ ಏನು? ಮೆಲನಿನ್ ಅಂತಕ್ಕಂಥ ಒಂದು ಪಿಗ್ಮೆಂಟ್ ಬಣ್ಣ ಉತ್ಪತ್ತಿ ಆಗೋದ್ರಿಂದ. ಸರಿ, ಮೆಲನಿನ್ ಅಂತಕ್ಕಂಥ ಬಣ್ಣ ಉತ್ಪತ್ತಿ ಆಗಬೇಕು ಅಂತಂದರೆ ಏನೇನು ಬೇಕು ಅಂತ ನೋಡೋದಾದರೆ ಕೆಲವೊಂದು ವಿಟಮಿನ್ಸ್ ಬೇಕು, ಕೆಲವೊಂದು ಅಮೈನೋ ಆಸಿಡ್ಸ್ ಬೇಕು, ಹಾಗೆ ಕೆಲವೊಂದು ಮಿನರಲ್ಸ್ ಬೇಕು. ಯಾವ್ಯಾವ ವಿಟಮಿನ್ ಬೇಕು ಅಂತಂದರೆ ವಿಟಮಿನ್ ಎ ಬೇಕು, ವಿಟಮಿನ್ ಸಿ ಬೇಕು, ವಿಟಮಿನ್ ಇ ಬೇಕು ಮತ್ತು ವಿಟಮಿನ್ B12 ಬೇಕು. ಈ 4ರಿಂದ 5 ವಿಟಮಿನ್ಗಳು ಅತ್ಯಂತ ಅವಶ್ಯಕ. ಎ, ಸಿ, ಇ ಮತ್ತು B12 ವಿಟಮಿನ್ಗಳು ಬೇಕಾಗುತ್ತೆ. ಸೊ ನೆಕ್ಸ್ಟು ಅಮೈನೋ ಆಸಿಡ್ ಅಂತ ಬರೋದಾದರೆ ಟೈರೋಸಿನ್ ಅಂತಕ್ಕಂಥ ಒಂದು ಅಮೈನೋ ಆಸಿಡ್ಸು, ನಾವು ತಿಂತಕ್ಕಂಥ ಅನೇಕ ಆಹಾರದಲ್ಲಿರ್ತಕ್ಕಂಥ ಒಂದು ಅಮೈನೋ ಆಸಿಡ್, ಇದು ಕೂಡ ಈ ಒಂದು ಕಪ್ಪು ಬಣ್ಣ ಉತ್ಪತ್ತಿ ಆಗಲಿಕ್ಕೆ ಬೇಕಾಗುತ್ತೆ. <clears throat> ಜೊತೆಗೆ ಕೆಲವೊಂದು ಮಿನರಲ್ಸ್ ಯಾವ್ದಾವ್ದು ಬೇಕು ಅಂತ ನೋಡೋದಾದರೆ ಕಾಪರ್ ಬೇಕಾಗುತ್ತೆ, ಐರನ್ ಬೇಕಾಗುತ್ತೆ, ಜಿಂಕು, ಕ್ಯಾಲ್ಶಿಯಮ್ ಮತ್ತು ಸೆಲೆನಿಯಮ್ ಅಂತಕ್ಕಂಥ ಒಂದಿಷ್ಟು ಮಿನರಲ್ಸ್ ಕೂಡ ಈ ಕಪ್ಪು ಬಣ್ಣ ಉತ್ಪತ್ತಿ ಮಾಡಲಿಕ್ಕೆ ಬೇಕಾಗುತ್ತೆ. ನೋಡಿ, ಕೆಲವೊಂದು ವಿಟಮಿನ್ಸ್ ಬೇಕು, ಮಿನರಲ್ಸ್ ಬೇಕು, ಹಾಗೆ ಅಮೈನೋ ಆಸಿಡ್ಸ್ ಬೇಕು. ಇವು ಯಾವಾಗ ನಾರ್ಮಲ್ಲಾಗಿ ನಮಗೆ ಎಷ್ಟು ಬೇಕು ಆ ಪ್ರಮಾಣದಲ್ಲಿರ್ತಾವೆ ಆವಾಗ ನಾರ್ಮಲ್ಲಾಗಿ ಉತ್ಪತ್ತಿ ಆಗ್ತಾ ಇರ್ತೈತೆ ಕಪ್ಪು ಬಣ್ಣ ಮೆಲನೋಸೈಟ್ಸಿಂದ. ಹಾಗಾಗಿ ನಮ್ಮ ಕೂದಲು ಕಪ್ಪಾಗಿರ್ತದೆ.
ಸರಿ, ಈ ಕಪ್ಪಿರ್ತಕ್ಕಂಥ ಕೂದಲು ಬೆಳ್ಳಗಾಗಲಿಕ್ಕೆ ಕಾರಣ ಏನು ಅಂತ ನೋಡೋದಾದರೆ, ಮೊದಲನೇ ಕಾರಣ ಬಂದ್ಬಿಟ್ಟು ನಾನು ಹೇಳಿದೆ, ಇವಿಷ್ಟು ಏನೇನು ಬೇಕಲ್ಲ ಅದರ ಕೊರತೆ ಆದಾಗ, ವಿಟಮಿನ್ ಬೇಕೋ ಆ ವಿಟಮಿನ್ಗಳ ಕೊರತೆ ಆದಾಗ, ಅಮೈನೋ ಆಸಿಡ್ ಬೇಕೋ ಅಮೈನೋ ಆಸಿಡ್ ಕೊರತೆ ಆದಾಗ, ಮೂರನೇದಾಗಿ ಮಿನರಲ್ಸ್ ಬೇಕು, ಕೆಲವೊಂದು ನಮಗೆ ಜಿಂಕ್ ಬೇಕು, ಕ್ಯಾಲ್ಸಿಯಂ, ಐರನ್ ಎಲ್ಲ ಬೇಕು. ಇವೆಲ್ಲ ಯಾವಾಗ ಕೊರತೆ ಆಗುತ್ತೋ, ಕೊರತೆ ಆದಾಗ, ಈ ಒಂದು ಅಂಶಗಳ ಕೊರತೆ ಆದಾಗ ಈ ಪಿಗ್ಮೆಂಟ್ ಮೆಲನಿನ್ ಅಂತಕ್ಕಂಥದ್ದು ಕಪ್ಪು ಬಣ್ಣ ಉತ್ಪತ್ತಿ ಆಗೋದು ಕಮ್ಮಿ ಆಗುತ್ತೆ. ಸೆಲ್ಸು ಮೆಲನೋಸೈಟ್ಸ್ ಬಣ್ಣ ಉತ್ಪತ್ತಿ ಮಾಡ್ತಾ ಇರ್ತತೆ. ಆ ಒಂದು ಸೆಲ್ಸಿಗೆ ಇವೆಲ್ಲ ಅಂಶಗಳು ಸಿಗಲ್ಲ, ಆವಾಗ ಉತ್ಪತ್ತಿ ಮಾಡೋದು ಕಮ್ಮಿ ಮಾಡುತ್ತೆ. ಅಷ್ಟೇ ಅಲ್ಲ, ಉತ್ಪತ್ತಿ ಮಾಡೋದು ಕಡಿಮೆ ಮಾಡಿ ಸ್ವಲ್ಪ ದಿವಸ ಆದಮೇಲೆ ಯಾವಾಗ ಅದಕ್ಕೆ ಕೆಲಸ ಇಲ್ದಂಗೆ ಆಗುತ್ತೋ ಈ ಸೆಲ್ಸಿಗೆ ಕಂಪ್ಲೀಟ್ ಆಗಿ ಸೆಲ್ಸು ಸಾಯ್ತಾ ಬರ್ತವೆ. ಅಂದರೆ ಮೆಲನೋಸೈಟ್ಸ್ ಅನ್ನೋ ಸೆಲ್ಸು, ಬಣ್ಣ ಉತ್ಪತ್ತಿ ಮಾಡ್ತಕ್ಕಂಥ ಸೆಲ್ಸು ಸಾಯ್ತಾ ಬರ್ತವೆ. ಹಾಗಾಗಿ ಕ್ರಮೇಣವಾಗಿ ಈ ಒಂದು ಸೆಲ್ಸ್ ಸಾಯೋದ್ರಿಂದ ಕ್ರಮೇಣ ಕ್ರಮೇಣವಾಗಿ ತಲೆ ಕೂದಲು ಬಣ್ಣ ಚೇಂಜ್ ಆಗುತ್ತೆ. ಕಪ್ಪಿಂದ ಗ್ರೇ ಆಗುತ್ತೆ, ಗ್ರೇಯಿಂದ ಕೊನೆಗೆ ಬರ್ತಾ ಬೆಳ್ಳಗೆ ವೈಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊದಲನೇ ಕಾರಣ ಏನಂತಂದರೆ ಕೊರತೆ, ಡೆಫಿಷಿಯನ್ಸಿ, ವಿಟಮಿನ್ಸ್ ಕೊರತೆ, ಮಿನರಲ್ಸ್ ಕೊರತೆ ಹಾಗೂ ಅಮೈನೋ ಆಸಿಡ್ ಕೊರತೆ. ಎರಡನೇ ಕಾರಣ ಏನು ಅಂತ ನೋಡೋದಾದರೆ ವಾಟರ್, ನೀರು. ಸರಿ, ನೀರಿಗೂ ಈ ಒಂದು ನಮ್ಮ ತಲೆ ಕೂದಲು ಕಪ್ಪಾಗಲಿಕ್ಕೂ ಏನು ಕಾರಣ ಅಂತಂದರೆ, ನೋಡಿ, ನಾವು ಸ್ನಾನಕ್ಕೆ ಪ್ರತಿದಿನ ನೀರನ್ನು ಉಪಯೋಗಿಸ್ತೀವಲ್ಲ, ಆ ನೀರಿಗೆ ಅತಿ ಹೆಚ್ಚಾಗಿ ಒಂದು ಸ್ಟೋರ್ ಮಾಡಿದಾಗ ಸರ್ಕಾರದಿಂದ ಈ ನೀರನ್ನ ಸ್ಟೋರ್ ಮಾಡಿ ಅದನ್ನು ನಮಗೆ ಏನು ಕಳಿಸ್ತಾರಲ್ಲ, ಕಾವೇರಿ ನೀರಾಗಿರ್ಬೋದು, ಯಾವುದೇ ಒಂದು ನೀರಾಗಿರ್ಬೋದು, ಸುಮಾರು ಕಡೆ ಏನು ಮಾಡ್ತಾ ಇರ್ತಾರೆ ಅಂತಂದರೆ ಇದಕ್ಕೆ ಕೆಮಿಕಲನ್ನು ಆ್ಯಡ್ ಮಾಡ್ತಾರೆ. ಅದು ಕೆಟ್ಟ ಉದ್ದೇಶದಿಂದ ಅಲ್ಲ, ಅದು ಒಳ್ಳೆ ಉದ್ದೇಶದಿಂದ. ನನಗೆ ಕ್ಲೋರಿನ್, ಎಸ್ಪೆಷಲಿ ಕ್ಲೋರಿನನ್ನು ಆ್ಯಡ್ ಮಾಡ್ತಾರೆ. ಇದು ಅದಕ್ಕೆ ಸೇರಿಸೋದು, ಕ್ಲೋರಿನನ್ನು ಹಾಕ್ತಕ್ಕಂಥ ಉದ್ದೇಶ ಏನಂತಂದರೆ ನೀರಿನಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಸಾಯಿಲ್ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಈ ಒಂದು ಕ್ಲೋರಿನ್ ಏನಿದೆಯಲ್ಲ, ಇದೊಂದು ಬ್ಲೀಚಿಂಗ್ ಏಜೆಂಟ್. ಇದು ಬ್ಲೀಚ್ ಮಾಡುತ್ತೆ, ಬಣ್ಣನೇ ತೆಗೆದಾಕ್ತಕ್ಕಂಥ ಒಂದು ಶಕ್ತಿ ಇರ್ತದೆ ಒಂದು ಕ್ಲೋರಿನಿಗೆ. ಹಾಗಾಗಿ ಈ ಒಂದು ಕ್ಲೋರಿನೇಟೆಡ್ ವಾಟರಿಂದ ನಾವು ರೆಗ್ಯುಲರಾಗಿ ತಲೆ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ, ನಿಧಾನವಾಗಿ ಕ್ರಮೇಣವಾಗಿ ಕೂದಲಿನ ಬಣ್ಣ ಬ್ಲೀಚ್ ಆಗ್ತಾ ಹೋಗ್ಬಿಟ್ಟು ಗ್ರೇ ಆಗಿ ನೆಕ್ಸ್ಟ್ ಅದು ವೈಟ್ ಆಗಲಿಕ್ಕೆ ಕಾರಣ ಆಗುತ್ತೆ. ಇದರ ಅವಶ್ಯಕತೆಯೇ ಇಲ್ಲ ಆ್ಯಕ್ಚುಲಿ, ಕ್ಲೋರಿನೇಷನ್ ಅವಶ್ಯಕತೆಯೇ ಇಲ್ಲ. ಮುಂಚೆ ಒಂದು ಕಾಲದಲ್ಲಿತ್ತು, ಯಾವಾಗ ಒಂದು ಫಿಲ್ಟರ್ ಇಲ್ಲದೇ ಇದ್ದ ಸಮಯದಲ್ಲಿ ಕ್ಲೋರಿನೇಷನ್ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇತ್ತು. ಬಟ್ ಈಗ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಫಿಲ್ಟರ್ನ ಯೂಸ್ ಮಾಡ್ತಾರೆ. ಫಿಲ್ಟರ್ ಅವ್ರ ಮನೇಲಿ ಫಿಲ್ಟರ್ ಇಲ್ಲ ಅಂದರೂ ಕೂಡ ಕಾಯಿನ್ ಬೂತಲ್ಲಿ ಇದ್ರಲ್ಲಿ ಹೋಗ್ಬಿಟ್ಟು ನಾವೇನು ನೀರನ್ನು ತರ್ತೀವಲ್ಲ, ಅದರಲ್ಲಂತೂ ಕ್ಲೋರಿನೇಷನ್ ಎಲ್ಲ ಕಂಪ್ಲೀಟಾಗಿ ರಿಮೂವ್ ಆಗಿರ್ತದೆ. ಅದರಲ್ಲಿ ಯಾವುದೇ ಒಂದು ಬ್ಯಾಕ್ಟೀರಿಯಾ ಕೂಡ ಇರೋದಿಲ್ಲ. ಹಾಗಾಗಿ ನೀರಿಗೆ ಕ್ಲೋರಿನ್ ಆಗ್ತಕ್ಕಂಥ ಒಂದು ಅವಶ್ಯಕತೆ ಈಗ ಇಲ್ಲ, ಸದ್ಯಕ್ಕಂತೂ ಇಲ್ಲವೇ ಇಲ್ಲ. ಬಟ್ ಅದ್ರ ಬದಲಾಗಿ ನಾವು ಕ್ಲೋರಿನೇಟೆಡ್ ವಾಟರ್ನ ನಾವು ಪ್ರತಿದಿನ ಯೂಸ್ ಮಾಡೋದು, ತಲೆ ಸ್ನಾನಕ್ಕೆ ಯೂಸ್ ಮಾಡೋದ್ರಿಂದ 100% ನಮ್ಮ ತಲೆ ಕೂದಲು ಬೆಳ್ಳಗಾಗ್ತಕ್ಕಂಥದ್ದು ಸತ್ಯ. ಒಂದನೇದಾಗಿ ಕ್ಲೋರಿನೇಟೆಡ್ ವಾಟರ್ ಆದರೆ, ಎರಡನೇ ಕಾರಣ ಏನು ಅಂತ ಅಂದರೆ RO water. ನೋಡಿ, ನಮಗೆ ಮಿನರಲ್ಸ್ ಬೇಕು ಅಂತಂದರೆ ಮಿನರಲ್ಸ್ ಸಿಗ್ತಕ್ಕಂಥದ್ದು ಒಂದು ತರಕಾರಿನಲ್ಲಾದರೆ, ಇನ್ನೊಂದು ಮಿನರಲ್ಸ್ ನಮಗೆ ಸಿಗ್ತಕ್ಕಂಥದ್ದು ನೀರಿನಲ್ಲಿ. ನಾವು ಕುಡಿತಕ್ಕಂಥ ನೀರಿನಲ್ಲಿ ಮಿನರಲ್ಸ್ ಇದ್ದೇ ಇರುತ್ತೆ. ಎಲ್ಲೇ ನೀರು ತೊಗೊಂಡು ಎಲ್ಲೇ ಕುಡಿದ್ರು ಕೂಡ ಅದರಲ್ಲಿ ಮಿನರಲ್ಸ್ ಇದ್ದೇ ಇರ್ತದೆ, ನ್ಯಾಚುರಲ್ ವಾಟ್ರಲ್ಲಿ ಮಾತ್ರ. ಸೊ ಬಟ್ ಆದರೆ reverse osmosis RO water filter ಇರುತ್ತೆ. RO filter ಅಂತ ಹೇಳಿ ನಾವೇನು ಕಾಯಿನ್ ಬೂತಲ್ಲೂ ಕಾಯಿನ್ ಇದರಲ್ಲಿ ಹೋಗ್ಬಿಟ್ಟು ತೊಗೊಂಬರ್ತೀವಲ್ಲ, ಅಲ್ಲಿ ತೊಗೊಂಡಂಥ ನೀರಲ್ಲಿ ಕಂಪ್ಲೀಟಾಗಿ ಮಿನರಲ್ಸ್ ಎಲ್ಲ ತೆಗೆದು ಹಾಕಿಬಿಟ್ಟಿರುತ್ತೆ. RO filter ಆದಾಗ ಕಂಪ್ಲೀಟ್ ಮಿನರಲ್ಸ್ ಇಲ್ದಂಗೆ ಆಗಿರ್ತದೆ. ಅದರಿಂದನೂ ಕೂಡ ಇದೊಂದು ಕಾರಣ ಆಗ್ಬೋದು ತಲೆ ಕೂದಲು ಬೆಳ್ಳಗಾಗಲಿಕ್ಕೆ. ಯಾಕಂದ್ರೆ ಮಿನರಲ್ಸ್ ಬೇಕಾಗಿರ್ತತೆ ಒಂದು ಬಣ್ಣ ಉತ್ಪತ್ತಿ ಮಾಡಲಿಕ್ಕೆ, ಅದನ್ನೆಲ್ಲ ಕಂಪ್ಲೀಟಾಗಿ ನೀರಿನಿಂದ ತೆಗೆದಾಕಿರ್ತೀವಲ್ಲ, ಅದು ಕಾರಣ. ನೀರಿನಲ್ಲಿ ಒಂದನೇದಾಗಿ ಕ್ಲೋರಿನೇಟೆಡ್ ವಾಟರ್ ನಾವು ಯೂಸ್ ಮಾಡೋದ್ರಿಂದ, ಎರಡನೇದಾಗಿ RO ಫಿಲ್ಟ್ರಲ್ಲಿ ಫಿಲ್ಟರ್ ಆಗಿರ್ತಕ್ಕಂಥ ನೀರು ಯೂಸ್ ಮಾಡೋದ್ರಿಂದನೂ ಕೂಡ ತಲೆ ಕೂದಲು ಬೆಳ್ಳಗಾಗಲಿಕ್ಕೆ ಕಾರಣ ಆಗುತ್ತೆ. ಮೂರನೇದಾಗಿ ಕೆಲವೊಂದಿಷ್ಟು ಕೆಮಿಕಲ್ಸನ್ನು ಯೂಸ್ ಮಾಡೋದ್ರಿಂದ. ಕೆಮಿಕಲ್ಸನ್ನು ಯಾವ ರೀತಿ ಯೂಸ್ ಮಾಡ್ತಾರೆ ನೋಡಿ, ಈಗ ಕೂದಲಿಗೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜೆಲ್ಲನ್ನು ಅಪ್ಲೈ ಮಾಡ್ತಕ್ಕಂಥದ್ದು, ಕೆಲವೊಂದಿಷ್ಟು ಮೆಡಿಕೇಟೆಡ್ ಹೇರ್ ಆಯಿಲನ್ನು ಯೂಸ್ ಮಾಡ್ತಕ್ಕಂಥದ್ದು, ಆಲ್ಮೋಸ್ಟ್ ಅದರಲ್ಲೆಲ್ಲ ಕೆಮಿಕಲ್ಸ್ ಇದ್ದೇ ಇರುತ್ತೆ. ಅದರ ಜೊತೆಗೆ ಕಲರ್ಸನ್ನು ನಿಮ್ಮ ಅವ್ರ ಕೂದಲು ಆಲ್ರೆಡಿ ಬ್ಲ್ಯಾಕ್ ಇರುತ್ತೆ, ಆದರೂ ಕೂಡ ಬೇರೆ ಬೇರೆ ಬಣ್ಣ ಹಚ್ತಕ್ಕಂಥ ಕೆಲಸ, ಅವೆಲ್ಲ ಕೆಮಿಕಲ್ಸ್ ಇರ್ತಕ್ಕಂಥ ಕಲರ್ಸನ್ನು ಯೂಸ್ ಮಾಡೋದ್ರಿಂದ, ಅದ್ರ ಜೊತೆಗೆ ಎಲ್ಲೋ ಸ್ವಲ್ಪ ಒಂದೆರಡು ಒಂದಿಷ್ಟು ನಾಲ್ಕು ತಲೆ ಕೂದಲು ಬೆಳ್ಳಗಿದೆ ಅಥವಾ ಸ್ವಲ್ಪ ಗ್ರೇ ಆಗಿದೆ ಅಂದ ತಕ್ಷಣವೇ ಅದು ಕಪ್ಪಾಗಿ ಡಾರ್ಕಾಗಿ ಬ್ಲ್ಯಾಕ್ ಕಾಡಲಿ ಅಂತ ಹೇಳ್ಬಿಟ್ಟು ಹೇರ್ ಡೈಯನ್ನು ಯೂಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ಇವೆಲ್ಲ ಆಲ್ಮೋಸ್ಟ್ ನೋಡಿ ಹೇರ್ ಡೈ ಏನು ಯೂಸ್ ಮಾಡ್ತೀವಲ್ಲ, ಆ ಹೇರ್ ಡೈನಲ್ಲಿ ಬ್ಲೀಚಿಂಗ್ ಏಜೆಂಟ್ ಇರ್ತದೆ. ಸೊ ಬ್ಲೀಚಿಂಗ್ ಏಜೆಂಟ್ ಏನು ಮಾಡ್ತೈತೆ, ಆಲ್ರೆಡಿ ನಿಮ್ಮಲ್ಲಿರ್ತಕ್ಕಂಥ ಒಂದು ಕಪ್ಪು ಬಣ್ಣವನ್ನು ನಿಧಾನ ಕ್ರಮೇಣವಾಗಿ ಅದನ್ನು ತೆಗೆದಾಕಿ ಅದನ್ನು ಗ್ರೇ ಮಾಡಿ ಅದನ್ನು ಕಂಪ್ಲೀಟಾಗಿ ನಾಲ್ಕಿರ್ತಕ್ಕಂಥ ವೈಟ್ ಹೇರ್ಸ್ ಕಂಪ್ಲೀಟಾಗಿ ತಲೆ ಕೂದಲೆಲ್ಲವೂ ಬೆಳ್ಳಗಾಗಲಿಕ್ಕೆ ಕಾರಣ ಆಗುತ್ತೆ. ಸೊ ಹಾಗಾಗಿ ತಲೆಗೆ ಡೈಯನ್ನು ತುಂಬ ಕಡಿಮೆ ಇದ್ದರೆ ಆದಷ್ಟು ಡೈಯನ್ನು ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಈ ಒಂದು ಕೆಮಿಕಲ್ ಡೈಸು ಕೂಡ ನೀವು ಅಪ್ಲೈ ಮಾಡ್ತಕ್ಕಂಥ ಆಯಿಲ್, ಕೆಮಿಕಲ್ ಮೆಡಿಕೇಟ್ ಆಯಿಲು ಕೂಡ ಕೂದಲು ಬೆಳಗಾಗಲಿಕ್ಕೆ ಕಾರಣ ಆಗ್ಬೋದು. ಸೊ ನಾಲ್ಕನೇ ಕಾರಣ ಏನಂತಂದರೆ ಹೇರ್ ಡ್ರೈಯರನ್ನು ಯೂಸ್ ಮಾಡ್ತಾರೆ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳಲ್ಲಿ ಕಾಮನ್ನಾಗಿ ಯೂಸ್ ಮಾಡ್ತಾರೆ. ಅರ್ಜೆಂಟಾಗಿ ನಾವು ಬೇಗ ಹೋಗಬೇಕು, ತಲೆ ಕೂದಲನ್ನು ಒಣಗಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಟೈಮ್ ಇಲ್ಲ ಬಿಸಿಲಲ್ಲಿ ನಿಂತ್ಕೊಂಡು ತಲೆ ಒಣಗಿಸ್ಕೊಳ್ಳಿಕ್ಕೆ ಅಂತೇಳಿ ಹೇರ್ ಡ್ರೈಯರ್ನ ಯೂಸ್ ಮಾಡ್ತಾರೆ ತಲೆ ಕೂದಲು ಒಣಗಿಸ್ಲಿಕ್ಕೆ. ಇದರ ಟೆಂಪ್ರೇಚರ್ ಬಂದ್ಬಿಟ್ಟು 50 ಡಿಗ್ರಿಯಿಂದ 100 ಡಿಗ್ರಿ ಸೆಂಟಿಗ್ರೇಡ್ ತನಕ ಇರ್ತತೆ. ಇದು ಇಷ್ಟೊಂದು ಹೈ ಟೆಂಪ್ರೇಚರಲ್ಲಿ ಇರ್ತಕ್ಕಂಥ ಹೇರ್ ಡ್ರೈಯರ್ನ ಯೂಸ್ ಮಾಡಿದಾಗ ಅದು ಕ್ರಮೇಣವಾಗಿ ಕ್ರಮೇಣವಾಗಿ ನಮ್ಮ ಕೂದಲನ್ನು ಡ್ಯಾಮೇಜ್ ಮಾಡೋದ್ರ ಜೊತೆ ಜೊತೆಯಲ್ಲಿ ಮೆಲನಿನ್ ಏನಿರುತ್ತಲ್ಲ, ಮೆಲನಿನ್ ಪಿಗ್ಮೆಂಟ್ಸ್ ಏನಿರ್ತಲ್ಲ, ಅದನ್ನು ಕೂಡ ಡ್ಯಾಮೇಜ್ ಮಾಡಿ ಅದನ್ನು ಕೂಡ ಕಂಪ್ಲೀಟಾಗಿ ತೆಗೆದಾಕುತ್ತೆ. ಸೊ ರೆಗ್ಯುಲರಾಗಿ ಹೇರ್ ಡ್ರೈಯರ್ನ ಯೂಸ್ ಮಾಡಿ ಹೇರ್ ಡ್ರೈಯರಿಂದ ತಲೆ ಕೂದಲನ್ನು ಒಣಗಿಸೋದ್ರಿಂದನೂ ಕೂಡ ತಲೆ ಕೂದಲು ಬೆಳ್ಳಗಾಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಐದನೇ ಕಾರಣ ಅಂತಂದರೆ ಪ್ರಿಸರ್ವೇಟಿವ್ಸು. ನಾವು ತಿಂತಕ್ಕಂಥ ಆಹಾರದಲ್ಲಿರ್ತಕ್ಕಂಥ ಪ್ರಿಸರ್ವೇಟಿವ್ ಸಹ, ಆಹಾರ ಕೆಡಬಾರ್ದು ಹಾಳಾಗಬಾರ್ದು ಅಂತ ಹೇಳಿ ಅದಕ್ಕೇನು ಕೆಮಿಕಲ್ಸ್ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರಲ್ಲ, ಅದು ಎಷ್ಟೇ ಪ್ಯಾಕೇಜ್ಡ್ ಫುಡ್ ಇರ್ತದೆ ನೋಡಿ, ನ್ಯಾಚುರಲ್ ಪ್ರಿಸರ್ವೇಟಿವ್ ಅಂತ ಎಂಥ ನ್ಯಾಚುರಲ್ ಪ್ರಿಸರ್ವೇಟಿವ್ ಇಲ್ಲ, ಎಲ್ಲದೂ ಕೂಡ ಕೆಮಿಕಲ್ಲೇ. ಈ ರೀತಿ ಪ್ರಿಸರ್ವೇಟಿವ್ ಇರ್ತಕ್ಕಂಥ ಒಂದಿಷ್ಟು ಆಹಾರವನ್ನು ಉಪಯೋಗಿಸಿದಾಗ ಅಗೇನ್ ಅದು ಕೂಡ ಒಂದು ಸೆಲ್ಸನ್ನು, ನಮ್ಮ ಮೆಲನೋಸೈಟ್ಸನ್ನು ಡ್ಯಾಮೇಜ್ ಮಾಡಿಬಿಟ್ಟು ಕಪ್ಪನ್ನು ಬಿಳುವಾಗಿ ಕನ್ವರ್ಟ್ ಮಾಡುತ್ತೆ ಕೂದಲನ್ನು. ನೆಕ್ಸ್ಟ್ ಇನ್ನೊಂದು ಕಾರಣ, ಆರನೇ ಕಾರಣ ಅಂತಂದರೆ ಪೆಸ್ಟಿಸೈಡ್ಸ್, ಅಂದರೆ ಕೀಟನಾಶಕಗಳನ್ನು ಈ ಆಹಾರ ಬೆಳೀಲಿಕ್ಕೆ ಅಂತ ಉಪಯೋಗಿಸ್ತಾರಲ್ಲ, ಆ ಒಂದು ಕೀಟನಾಶಕಗಳನ್ನು ತಿಂದಂಥ ಆಹಾರದಲ್ಲಿದ್ದರೆ ಅದು ಕೂಡ ಒಂದು ಡೇಂಜರಸ್ ಕೆಮಿಕಲ್ ಇರ್ತದೆ. ಆ ಒಂದು ಕೆಮಿಕಲ್ಲು ಕೂಡ ಒಂದು ಮೆಲನೋಸೈಟ್ಸ್, ಕಪ್ಪು ಬಣ್ಣ ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಮೆಲನೋಸೈಟ್ಸನ್ನು ಡ್ಯಾಮೇಜ್ ಮಾಡಿ ಕಪ್ಪು ಕೂದಲು ಬೆಳ್ಳಗಾಗಲಿಕ್ಕೆ ಕಾರಣ ಆಗುತ್ತೆ. ಇದಿಷ್ಟು ಆರು ಕಾರಣಗಳು. ಈ ಒಂದು ಆರು ಕಾರಣ ನೋಡ್ತಾ ಹೋದರೆ ಪ್ರತಿಯೊಬ್ಬರಲ್ಲಿ ಒಂದು ರಿಸ್ಕ್ ಫ್ಯಾಕ್ಟರ್ ಇದ್ದೇ ಇದೆ. ಸೊ ಒಂದನೇದಾಗಿ ಡೆಫಿಷಿಯನ್ಸಿ ಇದ್ದೇ ಇರ್ತೈತೆ, ಎರಡನೇದಾಗಿ ನಾವು ನೀವು ಉಪಯೋಗಿಸ್ತಕ್ಕಂಥ ನೀರು RO water ಇಲ್ಲ ಕ್ಲೋರಿನೇಟೆಡ್ ವಾಟ್ರು. ಸೊ ಮೂರನೇ ಕಾರಣ ಬಂದ್ಬಿಟ್ಟು ಈ ಅದು ಇದು ಕೆಮಿಕಲ್ಸ್ ಇರ್ತಕ್ಕಂಥ ಆಯಿಲನ್ನು ಅಪ್ಲೈ ಮಾಡ್ತಾ ಇರ್ತೀವಿ, ಹೇರ್ ಡ್ರೈಯರ್ನ ಯೂಸ್ ಮಾಡ್ತೀವಿ, ಪ್ರಿಸರ್ವೇಟಿವ್ ಇರ್ತಕ್ಕಂಥ ಫುಡ್ಡನ್ನು ಯೂಸ್ ಮಾಡ್ತೀವಿ, ಜೊತೆಗೆ ಪೆಸ್ಟಿಸೈಡ್ಸ್ ಇರ್ತಕ್ಕಂಥ ಆಹಾರ ಯೂಸ್ ಮಾಡ್ತೀವಿ. ಹಾಗೆ ನೋಡಿ ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ಇವತ್ತಿನ ದಿವಸ ಪ್ರತಿಯೊಬ್ಬರು ತಲೆ ಕೂದಲು ಕೂಡ ಬೆಳ್ಳಗಾಗ್ತಾ ಇರ್ತಕ್ಕಂಥದ್ದು. 7-8 ವರ್ಷ ವಯಸ್ಸಿನಲ್ಲೇ ತಲೆ ಕೂದಲು ಬೆಳ್ಳಗಾಗ್ತಾ ಇರ್ತಕ್ಕಂಥದ್ದು. ಇದು ಇಷ್ಟು ಕಾರಣ. ಸರಿ, ಇದಕ್ಕೆ ಪರಿಹಾರ ಇಲ್ವಾ ನೋಡಿ, ಒಂದೊಂದನ್ನೇ ಸಾಲ್ವ್ ಮಾಡ್ಕೊಂಡು ಹೋಗೋಣಂತೆ. ಮೊದಲನೇದಾಗಿ ಹೇಳ್ದೆ ಒಂದು ಡೆಫಿಷಿಯನ್ಸಿ ಅಂತ ಹೇಳಿದೆ ನಾನು. ಮೇಜರ್ ಕಾರಣ ಒಂದು ಕೊರತೆ, ಕಪ್ಪು ಬಣ್ಣ ಉತ್ಪತ್ತಿ ಆಗಲಿಕ್ಕೆ ಏನು ಬೇಕಾಗಿರ್ತದಲ್ಲ ಆ ಅಂಶದ ಕೊರತೆ. ಒಂದನೇದಾಗಿ ವಿಟಮಿನ್ ಕೊರತೆ ಹೇಳಿದೆ, ವಿಟಮಿನ್ A, C, E, B12 ಕೊರತೆ ಅಂತೇಳಿ. ಅದು ಯಾವುದು ವಿಟಮಿನ್ ಅಂತ ಹುಡುಕ್ಲಿಕ್ಕೆ ಹೋಗಬೇಡಿ, ಅದ್ರ ಜೊತೆಗೆ ಸಪ್ಲಿಮೆಂಟ್ಸನ್ನು ಯಾವುದೇ ಕಾರಣಕ್ಕೆ ತೊಗೋಬೇಡಿ. ಈ ವಿಟಮಿನ್ B12 ಕೊರತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೊಗೊಳ್ಳೋದು ಅವಶ್ಯಕತೆ ಇಲ್ಲ. ಅದರ ಬದಲಾಗಿ ನಮಗೆ ವಿಟಮಿನ್ಸ್ ಅತಿ ಹೆಚ್ಚಾಗಿ ಎಲ್ಲ ವಿಟಮಿನ್ಸಸ್ ಇದ್ದರೆ ಮಾತ್ರ B12 absorption ಆಗುತ್ತೆ. ಹಾಗಾಗಿ ಪ್ರತಿಯೊಂದು ವಿಟಮಿನ್ ಸಿಗೋದು ಅಂತಂದರೆ ಯಾವಾಗ ಎಲ್ಲ ರೀತಿಯ ಹಣ್ಣುಗಳನ್ನು ತಿಂದಾಗ, ಮಿಕ್ಸ್ಡ್ ಫ್ರೂಟ್ಸ್ ದಿನಕ್ಕೆ 5ರಿಂದ 6 ಥರದ ಹಣ್ಣನ್ನು ನಾವು ಪ್ರತಿದಿನ ತಿಂತ ಬಂದಾಗ ನಮಗೆಲ್ಲ ರೀತಿಯ ವಿಟಮಿನ್ಸ್ಗಳು ಸಿಗ್ತವೆ. ಬಟ್ ಏನಾಗಿದೆ ಇಲ್ಲಿ, ಹಣ್ಣುಗಳನ್ನು ಯಾವುದೋ ಒಂದು ಹಬ್ಬ ಇದ್ದಾಗಷ್ಟೇ ತಂದು ತಿಂತಕ್ಕಂಥದ್ದು. ಬೇರೆ ಟೈಮಲ್ಲಿ ಹಣ್ಣು ರೆಗ್ಯುಲರಾಗಿ ತಿನ್ನೋದಿಲ್ಲ, ಹಬ್ಬ ಇದ್ದಾಗ ಅಷ್ಟೇ ತಿನ್ನೋದು. ಹಬ್ಬ ತಂದಾಗ ಮಕ್ಕಳಿಗೆ ತಿನ್ನಿ ತಿನ್ನಿ ಅಂತ ಬಲವಂತ ಮಾಡೋದು. ಹಾಸ್ಪಿಟ್ಲಿಗೆ ಬಂದ ಪೇಷಂಟ್ಸೇ ಮಕ್ಕಳಿಗೆ ಹಣ್ಣನ್ನು ಕೊಡ್ತೀರಾ ಅಂದ್ರೆ ಇಲ್ಲ ಸರ್, ಹಣ್ಣು ಮುಟ್ಟೋದೇ ಇಲ್ಲ ಮಕ್ಕಳು ಅಂತ ಅಂತಾರೆ. ನೀವು ಅಭ್ಯಾಸ ಮಾಡಿರಲ್ಲ, ಮಕ್ಕಳು ಚಿಕ್ಕ ವಯಸ್ಸಿನಿಂದನೇ ಅಭ್ಯಾಸ ಮಾಡಿ. ನೋಡಿ, ಚಿಕ್ಕ ಮಕ್ಕಳಲ್ಲಿ ಯಾಕೆ ತಲೆ ಕೂದಲು ಬೆಳಗಾಗ್ತಾ ಇದೆ? ನೀವು ಹಣ್ಣು ತಿನ್ನಿಸ್ತಾ ಇಲ್ಲ ಅವರಿಗೆ, ನೀವಾಗಿ ಅವರಿಗೆ ತಲೆ ಕೂದಲು ಬೆಳಗಾಗ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ. ಅಭ್ಯಾಸ ಮಾಡಿ ಪ್ರತಿದಿನ ಒಂದು 5ರಿಂದ 6 ಥರ ಹಣ್ಣುಗಳನ್ನು ತಿನ್ನೋದನ್ನು ಅಭ್ಯಾಸ ಮಾಡ್ಕೋಬೇಕು. ಈ ಎರಡನೇದಾಗೇನು ಈ ಅಮೈನೋ ಆಸಿಡ್ ಹೇಳಿದೆ, ಟೈರೋಸಿನ್ ಅಂತಕ್ಕಂಥ ಒಂದು ಅಮೈನೋ ಆಸಿಡ್, ಇದು ಯಾವುದರಲ್ಲಿ ಯಥೇಚ್ಛವಾಗಿ ಸಿಗುತ್ತೆ ಅಂತಂದರೆ ಸ್ಪ್ರೌಟ್ಸ್, ಮೊಳಕೆ ಕಟ್ಟಿದ ಕಾಳಿನಲ್ಲಿ ಪ್ರತಿದಿನ ಒಂದು ಸಲನಾದರೂ ಒಂದು ಟೈಮ್ ಮಧ್ಯಾಹ್ನ ಊಟದಲ್ಲೇ ಇರಲಿ ಯಾವಾಗೇ ಇರಲಿ ಮೊಳಕೆ ಕಟ್ಟಿದ ಕಾಳನ್ನು ಯೂಸ್ ಮಾಡಿದಾಗ ಅದರಲ್ಲಿರ್ತಕ್ಕಂಥ ಅಮೈನೋ ಆಸಿಡ್, ಟೈರೋಸಿನ್ ಅಂತಕ್ಕಂಥ ಅಮೈನೋ ಆಸಿಡ್ಡು ಈ ಕೂದಲು ಕಪ್ಪು ಮೆಲನಿನ್ ಪಿಗ್ಮೆಂಟ್ ಉತ್ಪತ್ತಿ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಹಣ್ಣುಗಳಲ್ಲಿ ಬನಾನ, ಬಾಳೆಹಣ್ಣು, ಹಾಗೆ ಈ ಒಂದು ಬಟರ್ ಫ್ರೂಟ್ ಏನು ಹೇಳ್ತೀವಲ್ಲ ಅದರಲ್ಲೂ ಕೂಡ ಈ ಒಂದು ಟೈರೋಸಿನ್ ಅಂತಕ್ಕಂಥ ಅಮೈನೋ ಆಸಿಡ್ ಸಿಕ್ಕೇ ಸಿಗುತ್ತೆ. ಬಾಳೆಹಣ್ಣನ್ನು ತಿನ್ನಿ, ಅದ್ರ ಜೊತೆಗೆ ಮೊಳಕೆ ಕಟ್ಟಿದ ಕಾಳನ್ನು ಉಪಯೋಗಿಸ್ತಾ ಬನ್ನಿ, ನಿಮ್ಮ ಅಮೈನೋ ಆಸಿಡ್ ಸಿಗುತ್ತೆ. ನೆಕ್ಸ್ಟ್ ಮಿನರಲ್ಸ್ ಅಂತ ಹೇಳಿದ್ರೆ ಮಿನರಲ್ಸ್ ನೋಡಿ, ಯಥೇಚ್ಛವಾಗಿ ಮಿನರಲ್ಸ್ ಸಿಗೋದೇನು, ಹೇಗೇನು ಮತ್ತೆ ಅದಕ್ಕೆ ಸಪ್ಲಿಮೆಂಟ್ಸ್ ತೊಗೊಳ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ವೆಜಿಟಬಲ್ಸ್, ಎಲ್ಲ ರೀತಿ ವೆಜಿಟಬಲ್ಸ್, ಮಿಕ್ಸ್ಡ್ ವೆಜಿಟಬಲ್ಸ್ ನಾವು ಪ್ರತಿದಿನ ತಿಂತಾ ಇದ್ದಾಗ, 5-6 ಥರ ತರಕಾರಿ ತಿಂತಾ ಇದ್ದಾಗ ಎಲ್ಲ ಇದಕ್ಕೆ ಬೇಕಾಗಿರ್ತಕ್ಕಂಥ ಕಾಪರ್, ಐರನ್, ಜಿಂಕ್ ಪ್ರತಿಯೊಂದು ಅಮಿನೋ ಆಸಿಡ್ ಸಿಗುತ್ತೆ. ಹಾಗಾಗಿ ಮತ್ತೆ ಅಗೇನ್ ಈ ಕಪ್ಪಾಗಿರ್ತಕ್ಕಂಥ ಒಂದು ಮೆಲನಿನ್ ಉತ್ಪತ್ತಿಗೆ ಹೆಲ್ಪ್ ಆಗುತ್ತೆ. ಸರಿ, ಮೊದಲನೇ ಕಾರಣ ಡೆಫಿಷಿಯನ್ಸ್ನ ಸರಿ ಮಾಡೋದು. ಹಣ್ಣು, ತರಕಾರಿ, ಸೊಪ್ಪನ್ನು ಯಥೇಚ್ಛವಾಗಿ, ಅನ್ನ ಮುದ್ದೆ ಪ್ರಮಾಣವನ್ನು ಕಡಿಮೆ ಮಾಡಿ, ಚಪಾತಿ ಪ್ರಮಾಣವನ್ನು ಕಡಿಮೆ ಮಾಡಿ, ಹಣ್ಣು, ಸೊಪ್ಪು, ತರಕಾರಿಯನ್ನು ಅತಿ ಹೆಚ್ಚಾಗಿ ಮಕ್ಕಳಲ್ಲೂ ಕೂಡ ಅದನ್ನೇ ರೂಢಿ ಮಾಡ್ತಾ ಬನ್ನಿ. ಎರಡನೇದಾಗಿ ನೀರು ಒಂದು ಕಾರಣ ಅಂತ ಹೇಳಿದೆ. ಹಾಗಾಗಿ ಬ್ಲೀಚಿಂಗ್ ಪೌಡರ್ ಇರುತ್ತೆ, ಅಂದರೆ ಈ ಒಂದು ಕ್ಲೋರಿನೇಟೆಡ್ ವಾಟರ್ ಯೂಸ್ ಮಾಡೋದನ್ನು ಬೋರ್ವೆಲ್ಲೇ ಬೆಟರ್ ಆಗಿ ನೋಡಿದರೆ ಈ ಕ್ಲೋರಿನೇಟೆಡ್ ವಾಟರ್ನ ಯೂಸ್ ಅದು ಬರ್ತಾಯಿತ್ತು ಅಂದರೆ ಅದನ್ನು ಯೂಸ್ ಮಾಡೋದನ್ನು ಸಹ ಅವಾಯ್ಡ್ ಮಾಡಿ. ಸೊ ನೆಕ್ಸ್ಟ್ ಅದು ಕ್ಲೋರಿನೇಷನ್ ಅವಶ್ಯಕತೆ ಇಲ್ಲ, ಮನೇಲಿ ಫಿಲ್ಟರ್ ಇರುತ್ತೆ, ಹಾಗಾಗಿ ಏನು ಬೇಕಾಗೋದಿಲ್ಲ. ಕ್ಲೋರಿನೇಟೆಡ್ ವಾಟರ್ನ ಅವಾಯ್ಡ್ ಮಾಡಿ. ಎರಡನೇದು RO ವಾಟರ್ನ ಅವಾಯ್ಡ್ ಮಾಡಿರಿ, RO filter ಇರ್ತಕ್ಕಂಥ ವಾಟರ್ನ ಅವಾಯ್ಡ್ ಮಾಡಿರಿ. ಸೆಕೆಂಡ್ ಫಿಲ್ಟರ್, ಅನೇಕ ಫಿಲ್ಟರ್ಗಳು ಸಿಗ್ತವೆ, RO ಇಲ್ಲದೆ ಇರ್ತಕ್ಕಂಥ ಫಿಲ್ಟರ್ ಇರ್ತವೆ, ರಿವರ್ಸ್ ಆಸ್ಮೋಸಿಸ್ ಅಂತ ಇರ್ತವಲ್ಲ, ಅದು ಇಲ್ಲದೆ ಇರ್ತಕ್ಕಂಥ ಫಿಲ್ಟರ್ ಕೂಡ ಅನೇಕ ಫಿಲ್ಟರ್ ಸಿಗ್ತವೆ. ನಾರ್ಮಲ್ ಫಿಲ್ಟ್ರ್, ಆ ಫಿಲ್ಟ್ರಲ್ಲಿ ಫಿಲ್ಟರ್ ಮಾಡಿಕೊಂಡು ನೀರು ಯೂಸ್ ಮಾಡೋದ್ರಿಂದ ನೀರಲ್ಲಿರ್ತಕ್ಕಂಥ ಮಿನರಲ್ಸ್ ಎಲ್ಲ ಹಾಗೆ ರಿಟೇನ್ ಆಗಿ ಕೂದಲು ಕಪ್ಪಾಗಿರಲಿಕ್ಕೆ ಅನುಕೂಲ ಆಗುತ್ತೆ. ಮೂರನೇ ಕಾರಣ ಹೇಳಿದೆ, ಕೆಮಿಕಲ್ಸ್ ಡೈಯನ್ನು ಯೂಸ್ ಮಾಡ್ತೀರ ಅಂತ ಹೇಳ್ಬಿಟ್ಟು ಫಸ್ಟ್ ಅವಾಯ್ಡ್ ಮಾಡಿ. ಮೆಡಿಕೇಟೆಡ್ ಆಯಿಲನ್ನು ಯೂಸನ್ನು ಮಾಡೋದನ್ನು ಅವಾಯ್ಡ್ ಮಾಡಿ. ಯಾವುದೇ ಕಲರಿಂಗ್ ಏಜೆಂಟ್ಸನ್ನು ಸುಮ್ಮ ಕಲರ್ ಚೇಂಜ್ ಮಾಡಬೇಕು, ಒಂಥರ ಗ್ರೇ ಮಾಡಬೇಕು, ರೆಡ್ ಮಾಡಬೇಕು ಅಂತೇಳಿ ಕಪ್ಪಾಗಿರ್ತಕ್ಕಂಥ ಕೂದಲನ್ನು ನೀವೇ ಹಾಳು ಮಾಡಿಬಿಡಿ. ಯಾವುದೇ ರೀತಿ ಮೆಡಿಕೇಟೆಡ್ ಡೈಯನ್ನು ಯೂಸ್ ಮಾಡಿಬಿಡಿ. ಅದು ಬಿಟ್ಟರೆ ಅನೇಕ ನ್ಯಾಚುರಲ್ ಆಗಿರ್ತಕ್ಕಂಥ ಒಂದಿಷ್ಟು ಬಣ್ಣಗಳು ಕೂಡ ಸಿಗ್ತವೆ. ಈ ಅಕಸ್ಮಾತ್ ಕಪ್ಪಾಗಿ ಬೆಳ್ಳಗಾಗಿದ್ರೆ ನಿಮ್ಮ ಕೂದಲು ಅಥವಾ ತುಂಬ ಗ್ರೇ ಆಗಿತ್ತು ಅಂತಂದರೆ ಅಂಥ ಟೈಮ್ನಲ್ಲಿ ನ್ಯಾಚುರಲ್ ಆಗಿರ್ತಕ್ಕಂಥ ಒಂದಿಷ್ಟು ಹೇರ್ ಡೈಸ್ ಸಿಗ್ತವೆ, ಅಂಥವು ಮಾತ್ರ ಯೂಸ್ ಮಾಡಿ. ಮೆಡಿಕೇಟೆಡ್ ಹೇರ್ ಡೈಸನ್ನು ಅವಾಯ್ಡ್ ಮಾಡಿ. ಸೊ ನಾಲ್ಕನೇ ಕಾರಣ ಏನು ಹೇಳಿದೆ, hair dryer so major reason ಆಗುತ್ತೆ, ಅದನ್ನು ಫಸ್ಟ್ ಅವಾಯ್ಡ್ ಮಾಡಿ. ನ್ಯಾಚುರಲ್ ಆಗಿ ಬಿಸಿಲಲ್ಲಿ ತಲೆ ಒಣಗಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ. ಐದನೇ ಕಾರಣ ಪ್ರಿಸರ್ವೇಟಿವ್ಸ್ ಇರ್ತಕ್ಕಂಥದ್ದು ಕೂಡ, ಅದು ಕೂಡ ಕೆಮಿಕಲ್ಸು, ಫುಡ್ಡನ್ನು ಸ್ಟೋರ್ ಮಾಡಿ ಇಡ್ಲಿಕ್ಕೆ ಆಗ್ತಕ್ಕಂಥ ಒಂದಿಷ್ಟು ಕೆಮಿಕಲ್ಸ್ ಇರ್ತಲ್ಲ, ಅದನ್ನು ಅವಾಯ್ಡ್ ಮಾಡಿ. ಪ್ರಿಸರ್ವ್ಡ್ ಫುಡ್ಡನ್ನು ಅಂಗಡಿಯಿಂದ ತಂದುಬಿಟ್ಟು ಸ್ಟೋರ್ ಆಗಿರ್ತಕ್ಕಂಥದ್ದು, ಅದರಲ್ಲಿ ಕೆಮಿಕಲ್ ಪ್ರಿಸರ್ವೇಟಿವ್ಸ್ ಇರ್ತಕ್ಕಂಥದ್ದು, ಹಾಳಾಗಿ ಕೆಡಬಾರ್ದು ಅಂತ ಇಟ್ಟಿರ್ತಾರಲ್ಲ, ಅಂಥ ಕೆಮಿಕಲ್ಸ್ ಇರ್ತಕ್ಕಂಥ ಒಂದಿಷ್ಟು ಫುಡ್ಡನ್ನು ನೋಡಿ ಆದಷ್ಟು ಅವಾಯ್ಡ್ ಮಾಡಿ. ಮಕ್ಕಳಿಗೆ ಆದಷ್ಟು ಕೊಡಬೇಡಿ. ಈ ಚಿಪ್ಸು ಅದು ಇದು ಏನೇನು ಅಂಗಡಿನಲ್ಲಿ ಪ್ಯಾಕೇಜ್ಡ್ ಫುಡ್ ಏನೇನು ತಂದು ಕೊಡ್ತಿರಲ್ಲ ಮಕ್ಕಳಿಗೆ, ಅದರಲ್ಲೆಲ್ಲದೂ ಕೂಡ ಆಲ್ಮೋಸ್ಟ್ ಪ್ರಿಸರ್ವೇಟಿವ್ಸ್ ಇರ್ತದೆ. ಮಕ್ಕಳಿಗೆ ಅದನ್ನು ಕೊಡೋದನ್ನು ಅವಾಯ್ಡ್ ಮಾಡಿ. ನೆಕ್ಸ್ಟ್ ಪೆಸ್ಟಿಸೈಡ್ಸು, ಕೀಟನಾಶಕಗಳನ್ನು ಯೂಸ್ ಮಾಡಿ ಬೆಳೆದಂಥ ಹಣ್ಣು ಸೊಪ್ಪು ತರಕಾರಿಯನ್ನು ಆದಷ್ಟು ಅವಾಯ್ಡ್ ಮಾಡಿದರೆ 100% ಇವು 6 ಕ್ರೈಟೀರಿಯಾಸ್ನ ನಾವು ಕರೆಕ್ಟಾಗಿ ನೋಡ್ಕೊಂಡು ಹೋಗ್ಬಿಟ್ರೆ 100% ಈ ಕೂದಲು ಬೆಳ್ಳಗಾಗ್ದಾಗೆ ಕಪ್ಪಾಗಿರಲಿಕ್ಕೆ ಅಟ್ಲೀಸ್ಟ್ 40 ವರ್ಷದ ತನಕನಾದರೂ ನಾವು ಕೂದಲನ್ನ ಡಾರ್ಕ್ ಬ್ಲ್ಯಾಕ್ ಕಡು ಕಪ್ಪಾಗಿರ್ತಕ್ಕ ಇರಾಗಿ ಮಾಡ್ಬೋದು. ಅಷ್ಟೇ ಅಲ್ಲ, ಇದನ್ನು ಮೇಂಟೈನ್ ಮಾಡ್ಕೊಂಡೋದ್ರೆ ಇವನು 50 ವರ್ಷ 60 ವರ್ಷದಲ್ಲೂ ನೋಡಿದ್ವಿ ನಾವು ಕೂದಲು ನ್ಯಾಚುರಲ್ ಆಗಿ ಕಪ್ಪಿರ್ತಕ್ಕಂಥದ್ದು. ನಿಮಗೆ ಆರೋಗ್ಯದ ಬಗ್ಗೆ 100% ಸತ್ಯವಾಗಿರ್ತಕ್ಕಂಥದ್ದು, ವೈಜ್ಞಾನಿಕ ಕಾರಣಗಳ ಬಗ್ಗೆ ತಿಳ್ಕೋಬೇಕು, ಸತ್ಯ ತಿಳ್ಕೋಬೇಕು ಅಂತ ಇದ್ದರೆ ಮಾತ್ರ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.